ಎಲ್ರಿಗೂ ನಮಸ್ಕಾರ. ಮಹಾನವಮಿಯ 5ನೇ ದಿನ ದೇವಿ ಸ್ಕಂದ ಮಾತಾ ಪೂಜೆಯನ್ನು ಮಾಡುವಂಥದ್ದು. ಈ ದೇವಿ ಸ್ಕಂದ ಮಾತೆಯನ್ನು ಪೂಜೆ ಮಾಡೋದ್ರಿಂದ ಮಕ್ಕಳು ಏನಾದರೂ ಆಗಿರಲಿಲ್ಲ ಅಂತಂದರೆ ಅಂಥ ದಂಪತಿಗಳಿಗೆ ಮಕ್ಕಳನ್ನು ಕರುಣಿಸುವಂಥ ಕರುಣಾಮಯಿ ಆಗಿರ್ತಾರೆ. ಹಾಗೆಯೇ ಮಕ್ಕಳಿದ್ದಂಥವರು ಮಕ್ಕಳ ಒಂದು ಸರ್ವತೋಭಿಮುಖ ಬೆಳವಣಿಗೆಗೋಸ್ಕರ, ಅವರ ಭವಿಷ್ಯಕ್ಕೋಸ್ಕರ ನಾವೇನಾದರೂ ಬೇಡ್ಕೊಂಡ್ರೆ ಅದು ಕೂಡ ನೆರವೇರುತ್ತೆ. ತಾಯಿ ಸ್ಕಂದ ಮಾತೆ ಮಮತಾಮಯಿ ಮತ್ತು ಮಾತೃ ಸ್ವರೂಪಿಯಾದ ಸ್ಕಂದ ಮಾತೆಯನ್ನು ನಾವು ಆರಾಧಿಸ್ತೀವಿ. ಬಾಲಸುಬ್ರಹ್ಮಣ್ಯ ಅಂದರೆ ಸ್ಕಂದ ಸ್ವಾಮಿಯನ್ನು ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡಿರ್ತಾರೆ. ಈಕೆಗೆ 4 ಭುಜಗಳಿದ್ದು ತನ್ನ ಕೈಗಳಲ್ಲಿ ಕಮಲವನ್ನು ಹಿಡಿದಿದ್ದು ಎಡಗೈಯಲ್ಲಿ ವರಮುದ್ರೆಯನ್ನು ಹಿಡಿದಿದ್ದಾಳೆ. ಸ್ಕಂದ ಮಾತೆಯನ್ನು ಪೂಜಿಸುವುದರಿಂದ ಸ್ಕಂದನನ್ನೇ ಆರಾಧಿಸಲಾಗುತ್ತದೆ ಮತ್ತು ತನ್ನ ಭಕ್ತರನ್ನು ಮಕ್ಕಳಂತೆ ಕಾಪಾಡ್ತಾಳೆ ಅಂತ ಅನ್ನುವಂಥ ಒಂದು ನಂಬಿಕೆ. ಈ ಸ್ಕಂದ ಮಾತೆ ಎಲ್ಲರನ್ನೂ ಕೂಡ, ಮಕ್ಕಳನ್ನು ಕೂಡ, ಎಲ್ಲರನ್ನೂ, ತಾಯಿ ಅಂದಮೇಲೆ ಎಲ್ಲರೂ ಮಕ್ಕಳೇ ತಾನೇ. ಸೊ ಎಲ್ಲರನ್ನೂ ಕಾಪಾಡುವಂಥವಳು ಈ ಸ್ಕಂದ ತಾಯಿಯಾಗಿರ್ತಾಳೆ. ಈ ಸ್ಕಂದ ಮಾತೆಯನ್ನು ನಾವು ಪೂಜಿಸೋದ್ರಿಂದ ನಮಗೂ ಕೂಡ ಫಲ ಸಿಗತ್ತೆ. ನಾನು ಇದನ್ನು ಲಾಸ್ಟ್ ಇಯರ್ ಕೂಡ ನಾನು ಇದನ್ನು ಮಾಡಿದ್ದೆ, ಅದರಿಂದ ನನಗೆ ಫಲ ಸಿಕ್ಕಿರುವಂಥದ್ದು. ಹಾಗಾಗಿನೇ ನಾನು ಇವಾಗಲೇ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಇದರಿಂದ ನಿಮಗೂ ಕೂಡ ಒಳ್ಳೆಯದಾಗತ್ತೆ ಅಂತ. ಇದನ್ನು ನೀವು ಈ ಸಂಜೆ, ಇವತ್ತಿನ ದಿನ ಸಂಜೆ ನೀವು ಈ ಪೂಜೆಯನ್ನು ಮಾಡಿದ್ರಿ ಅಂದರೆ ಸಂಕಲ್ಪನ ಮಾಡಿಟ್ಕೊಂಡ್ರಿ ಅಂತಂದರೆ ಖಂಡಿತ ಒಳ್ಳೆಯದಾಗತ್ತೆ ಅಂತ. ಪ್ರತಿನಿತ್ಯನೂ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಆ ಥರ ಪೂಜೆ ಮಾಡಿಕೊಂಡು ಎಲ್ಲ ಆದಮೇಲೆ ಸಂಜೆ ಅಥವಾ ಬೆಳಗ್ಗೆ ಎರಡೂ ಟೈಮು ಪೂಜೆ ಮಾಡೋರಿರ್ತೀರ, ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಪೂಜೆ ಮಾಡ್ಕೊಳ್ಳಿ. ಪೂಜೆ ಮಾಡಿ ಆದ ನಂತರ ದೇವಿಗೆ, ಸ್ಕಂದಮಾತೆ ದೇವಿಗೆ ನೀವು ಒಂದು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಪೂಜೆ ನಂತರ ನಿಮ್ಗೆ ಏನು ಬೇಕಾದರೂ ನೈವೇದ್ಯ ಮಾಡ್ಬೋದು. ಅಂದರೆ ಕರಿಗಡುಬು ಮಾಡ್ಬೋದು, ಅಥವಾ ಸ್ವೀಟನ್ನು ಯಾವುದಾದ್ರೂ ಮಾಡ್ಬೋದು, ಅಥವಾ ಮೊಸರನ್ನ ಮಾಡ್ಬೋದು, ಇನ್ನು ಒಗ್ಗರಣೆಯನ್ನು ಮಾಡ್ಬೋದು. ಯಾವ ಥರ ಬೇಕಾದರೂ ನಿಮ್ಮ ಒಂದು ಅನುಕೂಲಕ್ಕೆ ಯಾವ ಥರ ಇರುತ್ತೋ ಆ ಥರ ನೀವೇನು ಮಾಡ್ಕೊಳ್ಳಿ, ಪ್ರಸಾದವನ್ನು ನೈವೇದ್ಯ ಮಾಡಿ. ಹಾಗೆ ಸ್ಕಂದಮಾತಾ ಮಂತ್ರವನ್ನು ಕೂಡ ನಾನಿಲ್ಲಿ ಕೊಟ್ಟಿದ್ದೀನಿ. ಸೊ ಆ ಮಂತ್ರವನ್ನು ಪಠಿಸ್ತಾ ನೀವು ಸಂಕಲ್ಪವನ್ನು ಮಾಡ್ಕೋಬೋದು. ನಿಮಗೇನಾದರೂ ಮಕ್ಕಳಾಗಿಲ್ಲ ಅಂದರೆ ಮಕ್ಕಳು ಆಗೋ ಥರ ಸಂಕಲ್ಪ ಮಾಡ್ಕೊಳ್ಳಿ. ಅಥವಾ ಮಕ್ಕಳಿಗೇನಾದರೂ ನೌಕರಿ ಬೇಕಾಗಿದ್ದರೆ, ಅಥವಾ ಅವ್ರ ವಿದ್ಯಾಭ್ಯಾಸದಲ್ಲಿ ಏನಾದರೂ ಬೇಕಾಗಿದ್ದರೆ, ನಿಮಗೇನು ನಿಮ್ಮ ಮಕ್ಕಳಿಗೆ ಬೇಕಾಗಿರುತ್ತೋ ಅದಕ್ಕೆ ನೀವು ಸಂಕಲ್ಪವನ್ನು ಮಾಡಿಟ್ಕೋಬೋದು. ಮಂತ್ರವನ್ನು ಪಠಿಸ್ತಾ ನೀವು ಯಾವ ಥರ ಮಾಡಬೇಕು ಅಂದರೆ, ಒಂದು ಕೆಂಪು ಬಟ್ಟೆಯನ್ನು ತಗೊಂಡು ಅದಕ್ಕೆ 11 ರೂಪಾಯಿ, 11 ರೂಪಾಯಿಯನ್ನು ತಗೊಂಡು ಹಾಕಿ ಅದಕ್ಕೊಂದು ಅಡಿಕೆ ಬಟ್ಟೆಯನ್ನು ಇಟ್ಟು ನಿಮ್ಮ ಎಡಗೈ ಮೇಲೆ ಇಟ್ಕೊಂಡ್ಬಿಟ್ಟು ಬಲಗೈಯನ್ನು ಸಂಪೂರ್ಣವಾಗಿ ಪ್ಯಾಕ್ ಮಾಡಿ ನೀವು ಒಂದು ಸಂಕಲ್ಪವನ್ನು ಮಾಡ್ಕೋಬೇಕು. ಹಾಗೆ ದೇವ್ರ ಮುಂದೆಯೇ ನೀವು ಒಂದು ಅಷ್ಟದಳದ ಒಂದು ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ಇಟ್ಟು ನೀವೇನು ನೈವೇದ್ಯ ಮಾಡಿರ್ತೀರಲ್ವ, ಸೊ ಅದನ್ನು ನೈವೇದ್ಯವನ್ನು ಸಮರ್ಪಿಸಬೇಕು. ತದನಂತರ ಒಂದಿನ ಬಿಟ್ಟು ಮಾರನೇ ದಿನ ನಾಳೆ ಏನು ಮಾಡಿ ಅದನ್ನು ಎತ್ತಿಟ್ಕೊಳ್ಳಿ. ಈ ಮುಡುಪನ್ನು ನಿಮ್ಮ ದೇವ್ರ ಮನೆಯಲ್ಲೇ ಇಟ್ಟಿರಿ. ಇದು ನಿಮ್ಮ ಕಾರ್ಯ ನೆರವೇರಿದ ಮೇಲೆ ನೀವೇನು ಅಂದ್ಕೊಂಡು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಅದು ನೆರವೇರಿದ ಮೇಲೆ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲೇ ಹತ್ತಿರದಲ್ಲಿರುವಂಥ ಕೊಳ ಆಗಿರ್ಬೋದು ಅಥವಾ ಬಾವಿ ಆಗಿರ್ಬೋದು ಅಥವಾ ಹೊಳೆ ಎಲ್ಲಿಗಾದರೂ ನೀವು ವಿಸರ್ಜನೆ ಮಾಡಬೇಕಾಗತ್ತೆ ನೀವು ಕಟ್ಟಿಟ್ಕೊಂಡಿರುವಂಥ ಮುಡುಪನ್ನು. ನಂತರ ದೇವಿಗೆ ಒಂದು ಅಭಿಷೇಕ ಅಥವಾ ಪೂಜೆಯನ್ನು ಮಾಡಿಸ್ಕೊಂಡ್ಬಿಟ್ಟು ನೀವು ಬಂದರೆ ಆಯಿತು. ಈ ಥರ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಸ್ಕಂದಮಾತಾ ಪೂಜೆಯನ್ನು ಮಾಡಿ ಮುಡುಪನ್ನು ಎತ್ತಿಟ್ಕೊಳ್ಳಿ. ಖಂಡಿತ ಒಂದು ವರ್ಷದೊಳಗಡೆ ನಿಮಗೂ ಕೂಡ ಒಳ್ಳೆಯ ಫಲ ಸಿಕ್ಕೇ ಸಿಗತ್ತೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳು. Thank you.